ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಚಿತ್ರಕೂಟಕ್ಕೆ ಶ್ರೀರಾಮನ ಪ್ರಯಾಣವೆಂಬ ಐವತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ಬಳಿಕ ಶ್ರೀರಾಮನು ಭರದ್ವಾಜ ಮುನಿಗೆ ವಂದನೆಯನ್ನು ಮಾಡಿ ಆತನಿಂದ ಬೀಳ್ಕೊಂಡು ಚಿತ್ರಕೂಟ ಪರ್ವತಕ್ಕೆ ಹೊರಟನು. ಆಗ ಆ ಮುನೀಶ್ವರನು ಸೀತಾ ರಾಮ ಲಕ್ಷ್ಮಣ ಮೂವರಿಗೂ ಅನೇಕ ಆಶೀರ್ವಾದಗಳನ್ನು ಮಾಡಿ ತಂದೆಯು ಮಕ್ಕಳನ್ನು ಹೊರಗೆ ಕಳುಹಿಸುವಂತೆ ಅವರನ್ನು ಹಿಂಬಾಲಿಸಿ ಹೋಗುತ್ತಾ ಶ್ರೀರಾಮನನ್ನು ಕುರಿತು ಹೀಗೆಂದನು. ಶ್ರೀರಾಮ, ಗಂಗಾ ಯಮುನಾ ಸಂಗಮದಿಂದ ಹೊರಟು ಕಾಳಿಂದಿ ನದಿಯ ತೀರದಲ್ಲಿ ಪಡುವಣ ದಿಕ್ಕಿಗೆ ನಡೆದು ಆ ನದಿಯನ್ನು ತೆಪ್ಪದಿಂದ ದಾಟಬೇಕು. ಅದರ ತೆಂಕಣ ತೀರದಲ್ಲಿ ಒಂದು ಆಲದ ಮರವಿದೆ. ಅದು ಪಚ್ಚ ವರ್ಣವುಳ್ಳ ಎಲೆಗಳಿಂದ ಕೂಡಿ ಬೆಳೆದು ಅನೇಕ ಸಿದ್ಧರಿಂದ ಸೇವಿಸಲ್ಪಟ್ಟದ್ದಾಗಿ ಶ್ಯಾಮಲ ವರ್ಣವಾಗಿರುವುದು. ಆ ವೃಕ್ಷದ ಸಮೀಪದಲ್ಲಿ ಹೋಗಿ ಸೀತಾದೇವಿಯು ಅದಕ್ಕೆ ನಮಸ್ಕಾರಪೂರ್ವಕವಾಗಿ ಪ್ರಾರ್ಥನೆ ಮಾಡಲಿ. ಮುಂದೆ ಕಪ್ಪಾದ ವನವಿರುವುದು. ಆ ವನದಲ್ಲಿ ಮುತ್ತುಗದ ಮರಗಳು, ಎಲವದ ಮರಗಳು ಬಹಳವಾಗಿರುವವು. ಸಮುದ್ ಯಮುನಾ ತೀರವು ತನ್ನಲ್ಲಿ ಹುಟ್ಟಿದ ಬಿದಿರುಗಳಿಂದ ಮನೋಹರವಾಗಿರುವುದು. ಇದೇ ನಿಮಗೆ ದಾರಿ. ನಾನು ಆ ಮಾರ್ಗದಲ್ಲಿ ಅನೇಕ ಸಾರಿ ಸಂಚರಿಸಿದ್ದೇನೆ. ಆ ಹಾದಿಯು ಆ ದಾರಿಯು ಕಲ್ಲು ಮುಳ್ಳುಗಳಿಲ್ಲದೆ ಕಾಡು ಕಿಚ್ಚಿನ ಬಾಧೆಯಿಲ್ಲದೆ ಮನೋಹರವಾಗಿರುವುದು ಎಂದು ಹೇಳಿ ಮಾರ್ಗವನ್ನು ತೋರಿಸಿ ತನ್ನ ಆಶ್ರಮಕ್ಕೆ ಹಿಂದಿರುಗಿದನು. ಆಮೇಲೆ ಶ್ರೀರಾಮನು ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ನಾವು ಮಹಾಪುಣ್ಯವನ್ನು ಮಾಡಿದವರು. ಮಹಾತ್ಮನಾದ ಭರದ್ವಾಜ ಮುನೀಶ್ವರನು ನಮ್ಮನ್ನು ಅನುಗ್ರಹಿಸಿ ಮಾರ್ಗವನ್ನು ತೋರಿಸಿದನು ಎಂದು ನುಡಿದು ಸೀತಾದೇವಿಯನ್ನು ಮುಂದಿಟ್ಟುಕೊಂಡು ಕಾಳಿಂದಿ ತೀರಕ್ಕೆ ಬಂದನು. ಆಮೇಲೆ ಲಕ್ಷ್ಮಣನು ಅತಿ ಶೀಘ್ರ ಪ್ರವಾಹವುಳ್ಳ ಕಾಳಿಂದಿ ನದಿಯನ್ನು ಕಂಡು ಅದನ್ನು ದಾಟುವುದಕ್ಕಾಗಿ ಅನೇಕ ಒಣಗಿದ ಮರಗಳನ್ನು ಒಣಗಿದ ಬಿದಿರುಗಳನ್ನು ತಂದು ಆ ನದಿ ತೀರದಲ್ಲಿ ಹುಟ್ಟಿದ ಲಾವಂಚದ ಹುಲ್ಲಿನಿಂದ ತೆಪ್ಪವನ್ನು ಕಟ್ಟಿ ಬೆತ್ತದ ಕಟ್ಟಿಗೆಯಿಂದಲೂ ಮರದ ಕೊಂಬೆಗಳಿಂದಲೂ ಪೀಠವನ್ನು ನಿರ್ಮಿಸಿ ಸೀತಾದೇವಿಯು ಆ ತೆಪ್ಪದ ಮೇಲೆ ಕುಳಿತುಕೊಳ್ಳುವುದಕ್ಕೆ ಅನುಕೂಲ ಮಾಡಿದನು. ಶ್ರೀರಾಮನು ಸಾಕ್ಷಾತ್ ಮಹಾಲಕ್ಷ್ಮಿಯಂತಿದ್ದ ಸೀತಾದೇವಿಯನ್ನು ಅದರ ಮೇಲೆ ಕುಳ್ಳಿರಿಸಿ ಆಕೆಯ ಸಮೀಪದಲ್ಲಿ ವಸ್ತ್ರಾಭರಣ ಭೂಷಣಾದಿಗಳನ್ನು ಇರಿಸಿದನು. ಮರದ ಕೊರಡುಗಳನ್ನು ಕಡಿದು ಅವುಗಳಿಂದ ರಾಮನು ಲಕ್ಷ್ಮಣನು ತೆಪ್ಪವನ್ನು ನಡೆಸಿಕೊಂಡು ಅತ್ಯಂತ ಸಾವಧಾನದಿಂದ ಕಾಳಿಂದಿ ನದಿಯನ್ನು ದಾಟುತ್ತಿದ್ದರು.
ಆ ನದಿಯ ಮಧ್ಯಪ್ರದೇಶಕ್ಕೆ ಬಂದಾಗ ಸೀತಾದೇವಿಯು ಕಾಳಿಂದಿಯನ್ನು, ಅಂದರೆ ಯಮುನಾ ನದಿಯನ್ನು ಕುರಿತು ಕೈ ಮುಗಿದುಕೊಂಡು, ಹೇ ದೇವಿ, ಮಂಗಳಕರಳಾದ ನಿನ್ನನ್ನು ದಾಟಿ ಹೋಗುತ್ತಿದ್ದೇವೆ. ದಶರಥರಾಯನ ಕುಮಾರನಾದ ನನ್ನ ಪತಿಯು ವನವಾಸವನ್ನು ಮುಗಿಸಿ ಅಯೋಧ್ಯ ಪಟ್ಟಣಕ್ಕೆ ಸುಖವಾಗಿ ಬಂದರೆ ನಿನಗೆ ಸಂತೋಷವಾಗುವಂತೆ ಸಾವಿರ ಗೋವುಗಳಿಂದಲೂ ನೂರು ಸುರಾ ಘಟಗಳಿಂದಲೂ ಪೂಜಿಸುವೆನು ಎಂದು ಬಹಳವಾಗಿ ಪ್ರಾರ್ಥನೆ ಮಾಡಿದಳು. ಸೀತಾ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಆ ಕಾಳಿಂದಿ ನದಿಯನ್ನು ಅಥವಾ ಯಮುನಾ ನದಿಯನ್ನು ದಾಟಿ ಆ ನದಿಯ ತೆಂಕಣ ತೀರಕ್ಕೆ ಬಂದು ಹಸುರಾದ ಎಲೆಗಳಿಂದ ಮನೋಹರವಾದ ಆಲದ ಮರದಡಿಗೆ ಬರಲು ಸೀತಾದೇವಿಯು ಭರದ್ವಾಜ ಮುನೀಶ್ವರನ ಉಪದೇಶವನ್ನು ನೆನೆದು ಆ ಆಲದ ಮರಕ್ಕೆ ಅಭಿವಂದಿಸಿ, ಎಲೈ ಮಹಾವೃಕ್ಷವೇ, ನನ್ನ ಪತಿಯಾದ ಶ್ರೀರಾಮನು ವನದಿಂದ ತಿರುಗಿ ಬಂದು ಕೌಸಲ್ಯಾದೇವಿಯನ್ನು ಸುಮಿತ್ರಾದೇವಿಯನ್ನು ಮತ್ತೆ ಕಾಣುವಂತಾದರೆ ನಿನಗೆ ಅನೇಕ ಪೂಜೆಯನ್ನು ಮಾಡಿಸುವೆನು ಎಂದು ಕೈ ಮುಗಿದುಕೊಂಡು ಪ್ರಾರ್ಥನೆ ಮಾಡಿದಳು. ಶ್ರೀರಾಮನು ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ನೀನು ಸೀತೆಯ ಮುಂದೆ ನಡೆ, ನಾನು ಹಿಂದೆ ಬರುತ್ತೇನೆ. ಮಾರ್ಗದಲ್ಲಿ ದೃಷ್ಟಿಗೋಚರವಾದ ಫಲಪುಷ್ಪಗಳನ್ನು ಕಂಡು ಸೀತಾದೇವಿಯು ಬಯಸಿದರೆ ಆ ಫಲಪುಷ್ಪಗಳನ್ನು ಕೊಯ್ದು ಕೊಡು ಎಂದು ನುಡಿದು ಸೀತಾದೇವಿಯನ್ನು ಮಧ್ಯದಲ್ಲಿ ನಡೆಯಿಸಿಕೊಂಡು ಹೋಗುತ್ತಿದ್ದನು. ಆ ಸಮಯದಲ್ಲಿ ರಾಮ ಲಕ್ಷ್ಮಣರಿಬ್ಬರ ಮಧ್ಯದಲ್ಲಿ ನಡೆದು ಹೋಗುತ್ತಿದ್ದ ಸೀತಾದೇವಿಯು ಎರಡು ಗಂಡಾನೆಗಳ ನಡುವೆ ಸಂಚರಿಸುವ ಹೆಣ್ಣಾನೆಯ ರೀತಿಯಲ್ಲಿ ಶೋಭಿಸುತ್ತಿದ್ದಳು. ಆ ದೇವಿಯು ಮಾರ್ಗದ ಎಡಬಲಗಳಲ್ಲಿ ಪುಷ್ಪಿತಗಳಾದ ಮರಗಳನ್ನು, ಲತೆಗಳನ್ನು, ಕಿರುಗಿಡಗಳನ್ನು ನೋಡಿ ಯಾವಾಗಲೂ ನೋಡದಿದ್ದ ಪುಷ್ಪಗಳನ್ನು ಲಕ್ಷ್ಮಣನಿಂದ ತರಿಸಿಕೊಂಡು ಅತ್ಯಂತ ಮನೋಹರವಾದ ಮೊಳಲೊಟ್ಟುಗಳಿಂದಲೂ ಹಂಸ ಸಾರಸ ಪಕ್ಷಿಗಳ ಧ್ವನಿಗಳಿಂದಲೂ ರಮಣೀಯವಾದ ಆ ಯಮುನಾ ನದಿಯ ತೀರವನ್ನು ನೋಡುತ್ತಾ ಬರುತ್ತಿದ್ದಳು. ರಾಮ ಲಕ್ಷ್ಮಣರು ಮುಂದೆ ಒಂದು ಹರದಾರಿ ನಡೆದು ಭಕ್ಷಣಕ್ಕೆ ಯೋಗ್ಯವಾಗಿ ಪವಿತ್ರವಾದ ಮೃಗಗಳನ್ನು ಕೊಂದು ಮನೋಹರವಾದ ಆ ಯಮುನಾ ತೀರದಲ್ಲಿ ಸಂತೋಷದಿಂದ ಆ ರಾತ್ರಿಯನ್ನು ಕಳೆದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.